ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವ ಹಿಂಗಾರಿ ಮಧ್ಯಮ ಫಲ ಐತೆ ಆದರೂ ಕಂಬಳಿ ದೇಶಕ್ಕ ಬರ ಐತೆ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕಿಗೆ ದೇಶದೊಳಗೆ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬಹುತದೆ ದೇಶದೊಳಗ ಕೈ ಬಳೆ ಒಡೆದಾವು ಕಣ್ಣೀರ ಹೋದ್ರೆ ಅವು ಗೂಢಾರ್ಥ ಅರ್ಜಿಂದ ಕೆಲವೊಂದು ಕಡೆ ತಂತ್ರ ಅತಂತ್ರ ಆಗತ್ತಂತೇಳಿ ನಮ್ಮ ಮತ್ತೆ ಆಯ್ತು ಪೀತ ನಾಶ ಆಗತ್ತ ಮುತ್ಯ ಪೀತ ನಾಶ ಆದೀತ ಭೂಕಾಂತಿ ನಡೆಯಿತ ಗಾಳಿ ಸುನಾಮಿ ಆದಿತ ಏಪ್ರಿಲ್ ನಿಂದ ಆಗಸ್ಟ್ ಪಾಪ ಕೈ ಮೀರಿ ಹೋಗತಂತೆ ಏಪ್ರಿಲ್ ನಿಂದ ಆಗಸ್ಟ್ ಒಳಗೆ ಪಾಪ ಕೈಮೀರಿ ಹೋಗತತಿ ಮುಂದ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕ ಬಹಳ ಕಷ್ಟ ಐತೆ ಅಂತ ಹೇಳಿ ನಮ್ಮ ಮುತ್ಯ ಯುರೋಪ್ ಅಮೇರಿಕಾ ಇರಾನ್ ರಷ್ಯಾ ತಾ ಮುಂದು ನೀ ಮುಂದು ಅಂತೆ ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಕಲಿ ಮುಂದೆ ಕಲಿ ಪುರುಷನ ಆಟ ಬಹಳ ಕೆಟ್ಟೈತಿ ಪಡವಲ ಪಡವರ ದಿಕ್ಕಿಗೆ ತ್ರಾಸ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಐತ ದೇ ಮುಂದೆ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದೀತು ನೀತಿಯಿಂದ ನಿಜ ರೂಪ ಅಂತ ಹೇಳಿ ಜಗಳ ಕಲ ಇನ್ನೂ ಹೆಚ್ಚಾಗತ್ತೇಳಿ ನಮ್ಮ ಅಸುವೆ ಕಲಹ ಹೆಚ್ಚಾಗಿತ್ತು ಏಳಾನೇ ಮಳಿ ಎಂಟಾನೇ ಬೆಳಿ ಓಂ ಹರಿ ಹಾವಿನ ಗಂಡ ಉರಿಯೋ ಕಿಚ್ಚಿನ ಗಂಡ ಹಂಡ ಆರು ಗಂಡ ಹಣ್ಣು ಮುಸುಗಿನವರ ಗಂಡ ತುಂಡ ಜನವಾರ ಗಂಡ ಪಟ್ಟು ಪುದಿಯವರ ಗಂಡ ಇಟ್ಟ ಗಂಡ ವಿಧಿ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಅಡಿವೆ ಮನೆ ಮಾಡಿ ಗಿಡದಡಿಂತು ತುಡುಗ ಮನೆ ಜೊತೆ ಕೊಲ್ಲುತ್ತ ಬರ್ತಾನೆ ಒಡೆ ಸದಾಶಿವ ಪರಾಕ್ರಮೆ ಏಕ ಲಾಖ ಐಸಿ ಹಸಾರಿಗೆ ಪುಡಿ ಬಚಾಕಿ